ಸ್ನೇಹಿತರೆ, ಇತ್ತೀಚೆಗಷ್ಟೇ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಜಗಳ ದೊಡ್ಡದಾಗಿದೆ, ಬ್ರೇಕಿಂಗ್ ನ್ಯೂಸ್ ಆಗಿದೆ ಅಂದರೆ ತಪ್ಪಾಗಲಾರದು. ಇದೀಗ ನಾಳೆನೇ ನಿನ್ನ ಪ್ರೆಗ್ನೆಂಟ್ ಮಾಡ್ತೀನಿ ವರುಣ್ ಆರಾಧ್ಯ ಹೊಲಸು ಅಂದರೆ ಅಶ್ಲೀಲ ಮೆಸೇಜ್ ಇದೀಗ ಲೀಕ್ ಆಗಿವೆ. ಹಾಗಾದ್ರೆ ನಿಜಕ್ಕೂ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ನಡುವೆ ನಡೆದ ಸಂಭಾಷಣೆಯಾದರೂ ಏನು? ಅಶ್ಲೀಲ ಮೆಸೇಜ್ ಕಳಿಸಲು ಕಾರಣವೇನು? ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಇವೆಲ್ಲ ಸರ್ವೇ ಸಾಮಾನ್ಯ ಇಂಥ ಪ್ರೀತಿಗಳು ಅಂತ ಅನ್ನುವುದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕಳೆದ ಒಂದು ವಾರದಿಂದ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಜಗಳ ದೊಡ್ಡದಾಗಿದೆ. ಬ್ರೇಕ್ ಆಗಿ ಒಂದು ವರ್ಷ ಆದ್ಮೇಲೆ ವರುಣ್ ಆರಾಧ್ಯ ವಿರುದ್ಧ ವರ್ಷ ಕಾವೇರಿ ದೂರು ನೀಡುತ್ತಾರೆ. ಪೊಲೀಸರು ವರುಣ್ನನ್ನು ಕರೆಸಿ ಮೊಬೈಲ್ನಲ್ಲಿರುವ ಫೋಟೋ ಮತ್ತು ವಿಡಿಯೋಗಳನ್ನು ಡಿಲೀಟ್ ಮಾಡಿಸಿದ್ದಾರೆ. ಘಟನೆ ಬಗ್ಗೆ ಕ್ಲಾರಿಟಿ ಕೊಡಲು ವರ್ಷ ಕಿರಿಕ್ ಕೀರ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಂದರ್ಶನ ನೀಡಿದ್ದರು. ಅಲ್ಲಿಗೆ ಸುಮ್ಮನಾಗದ ವರುಣ್ ಖಾಸಗಿ ಯೂಟ್ಯೂಬ್ನಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ವರುಣ್ ಹೇಳಿದ್ದ ಅರ್ಧಕ್ಕೆ ಅರ್ಧ ಸುಳ್ಳು ಎಂದು ವರ್ಷ ಆರೋಪ ಮಾಡಿದ್ದರು. ಇದಕ್ಕೆ ನೆಟ್ಟಿಗರು ಸಾಕ್ಷಿ ಕೇಳಿದ್ದಕ್ಕೆ ವಾಟ್ಸಪ್ ಚಾಟ್ ಲೀಕ್ ಆಗಿದೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಮೂರ್ನಾಲ್ಕು ವಾಟ್ಸಪ್ ಚಾಟ್ ಲೀಕ್ ಆಗಿತ್ತು. ಇಂಗ್ಲಿಷ್ನಲ್ಲಿ ಕನ್ನಡ ಸಂದರ್ಶನ ಮಾಡಿದ್ದಾರೆ. ಚಾಟ್ಗಳು ಹೀಗಿತ್ತು ನೋಡಿ. ಮೊದಲನೇದಾಗಿ ವರುಣ್, ನೋಡ್ತೀರಾ ನಾನು ನಿನ್ನನ್ನು ರೇಪ್ ಮಾಡ್ತೀನಿ. ಇನ್ನು ವರ್ಷ, ಆ? ವರುಣ್, ಶಾ ಇಲ್ಲ. ವರ್ಷ, ಏನು ಮಾತಾಡ್ತಾ ಇದೀಯಾ? ವರುಣ್, ಎಲ್ಲ ಸ್ಟೋರಿ ಏನು ಕಿತ್ಕೋತೀಯ ಕಿತ್ಕೋ. ನನ್ನ ಶಾ, ನಾನು ವರುಣ್ ಆರಾಧ್ಯ. ವರುಣ್, ನಾನು ಬರಲಾ, ನೀನು ನೋಡ್ತೀಯಾ? ವರುಣ್, ಯಾರನ್ನು ಕರಿತೀರಾ ಕರಿ, ನಾನು ಒಬ್ಬನೇ ಬರ್ತೀನಿ. ಪೊಲೀಸ್ಗೂ ಫೋನ್ ಮಾಡಿ ನಾನು ಡೀಲ್ ಮಾಡ್ತೀನಿ. ವರ್ಷ, ನೀನು ಯಾಕೆ ಬರ್ತೀಯಾ ಸುಮ್ಮನೆ? ವರುಣ್, ನೀನು ಯಾರನ್ನ ಲವ್ ಮಾಡ್ತೀಯಾ ಅವರು ಅಂದೇ ಸತ್ತೋಗ್ತಾನೆ. ವರುಣ್, ನೀನು ಎಲ್ಲಾನು ನೋಡ್ತೀಯಾ? ವರ್ಷ, ಏನು ಮಾತಾಡ್ತಿರುವೆ? ವರುಣ್, ನೀನು ಲವ್ ಮಾಡಿದವನನ್ನ ಬೆಳಗ್ಗೆನೆ ಮರ್ಡರ್ ಮಾಡ್ತೀನಿ. ವರ್ಷ, ನಮ್ರತಾ ಹತ್ರ ಇಟ್ಕೋ. ವರುಣ್, ನನ್ನ ಬಳಿ ಪವರ್ ಇದೆ. ವರ್ಷ, ನನ್ನ ಹತ್ರ ಬೇಡ. ವರುಣ್, ನನ್ನ ಹತ್ರ ಎಲ್ಲಾನೂ ಇದೆ. ವರುಣ್, ಪಕ್ಕ ಯಾರೂ ಇಲ್ಲ. ವರುಣ್, ನೋಡ್ತೀಯಾ ನಾನು ನಿನ್ನನ್ನು ಫಕ್ ಮಾಡ್ತೀನಿ. ವರುಣ್, ಈಗಲೇ ನಾನು ಬರ್ತೀನಿ. ವರ್ಷ, ಅರ್ಹತೆ ಇರುವ ವ್ಯಕ್ತಿಗೆ ನಾನು ಕೊಡ್ತೀನಿ. ವರುಣ್, ಬೆಳಗ್ಗೆನೆ ನಿನ್ನನ್ನು ಪ್ರೆಗ್ನೆಂಟ್ ಮಾಡ್ತೀನಿ. ವರ್ಷ, ನನ್ನ ಜೀವನದಲ್ಲಿ ನೀನು ಇರಲ್ಲ. ವರುಣ್, ಶಾ ಆಕ್ಲಾ. ಈ ರೀತಿ ಅಶ್ಲೀಲವಾಗಿ ಇಬ್ಬರು ಕೂಡ ಮೆಸೇಜ್ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.